ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ. ಇವತ್ತಿನ ಏನು ನಮ್ಮ Ballari ಜಿಲ್ಲೆಯಲ್ಲಿ ಅತಿ ಹೆಚ್ಚು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಳೆಯನ್ನು ಬೆಳೀತಕ್ಕಂಥ ಮೆಣಸಿನಕಾಯಿ ಬೆಳೆಗೆ ಈಗಾಗಲೇ ಮಾರಕವಾದಂಥ ಒಂದು ರೋಗ ಬಂದಿದೆ. ಇಲ್ಲಿ ಕೂಡ ವಿಪರೀತ ಮಳೆ ಜಾಸ್ತಿ ಆಗಿ ಈ ಕೇವಲ ಒಂದು 2-3 ದಿವಸದಿಂದ ಹೊರಗೆ ಕೊಟ್ಟಿದೆ. ಮತ್ತೆ ಮಳೆ ಇವತ್ತಿನ ದಿವಸ ಮತ್ತೆ ಮಳೆ ಬಂದಿದೆ. ಎಷ್ಟು ನಷ್ಟ ಆಗುತ್ತೆ ಗೊತ್ತಿಲ್ಲ. ಆದರೆ ಈ ನಷ್ಟ ಆದ ಮೇಲೆ ನಮ್ಮ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಏನು ಪರಿಹಾರ ಕೊಡುವಂಥ ಕಾರ್ಯಕ್ರಮ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತಾ ಇದೆ.
ಸರ್, ಯಾವ ರೀತಿ ಲಾಸ್ ಆಗಿದೆ ಏನು?
ಸರ್, ಈಗಾಗಲೇ ಸುಮಾರು ನಾವು ಹತ್ತತ್ರ 100 ದಿವಸ ಆದ ಬೆಳೆಯನ್ನು ನಾಟಿ ಮಾಡಿ ಈಗಾಗಲೇ ಹಸೆಕಾಯಿ ಬಂದಿದೆ. ಇವಾಗ ಕನಿಷ್ಠ ಒಂದು ಎಕರೆಗೆ ನಾವು ಯಾವಾಗಲೂ 1 ಲಕ್ಷ ಖರ್ಚು ಮಾಡ್ತೀವಿ. ಇಲ್ಲ ಇನ್ನೂ ಒಂದು ತಿಂಗಳು ನವೆಂಬರ್ ಲಾಸ್ಟ್ಗಾದರೆ ಒಂದು ಎಕರೆಗೆ 2 ಲಕ್ಷ ಖರ್ಚು ಬರುತ್ತೆ. ಆದರೆ ನಷ್ಟ ಪರಿಹಾರ ಈಗಾಗಲೇ ಕೇವಲ ಹೋದ ವರ್ಷ ಏನು ಎಷ್ಟು ನಷ್ಟ ಆಗಿದೀವಿ, ಮತ್ತೆ ಈ ವರ್ಷ ಕೂಡ ರೈತ ನಷ್ಟ ಆಗಬಾರ್ದು. ಹೋದ ವರ್ಷ ಕೂಡ ನೀವು ಖರೀದಿ ಕೇಂದ್ರವನ್ನ, ಮೆಣಸಿನಕಾಯಿ ಖರೀದಿ ಕೇಂದ್ರ ಕರ್ನಾಟಕದಲ್ಲಿ ತೆರೀಲಿಲ್ಲ, ಕೇವಲ 6,000 7,000 ಮಾರ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಈ ವರ್ಷ ನೀವು ರೈತರ ಸಾಲ ಮನ್ನಾ ಮಾಡಬೇಕು, ಮೆಣಸಿನಕಾಯಿ ಬೆಳೆದಂಥ ರೈತರಿಗೆ ಪರಿಹಾರವನ್ನು ಕೊಡುವಂಥ ಕಾರ್ಯಕ್ರಮ ಆಗ್ಬೇಕಂತೇಳಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.